ಆಕೆ ಓದಿ ವಿದ್ಯಾವಂತಳಾಗಲಿ ಅಂತ ಆಕೆಯನ್ನ ಪೋಷಕರು ವಸತಿ ಶಾಲೆಗೆ ಸೇರಿಸಿದ್ರು. ಆದರೆ ಆ ಬಾಲಕಿ ಅಪ್ರಾಪ್ತ ವಯಸ್ಸಿನಲ್ಲೇ ಮಗುವಿಗೆ ಜನ್ಮವಿಟ್ಟಿದ್ದಾಳೆ. ಇನ್ನು ವಸತಿ ಶಾಲೆಯ ಶೌಚಾಲಯದಲ್ಲೇ ಬಾಲಕಿ ಹೆರಿಗೆ ಆಗಿದೆ. ಈ ಕುರಿತು ಸಂಪೂರ್ಣ ರಿಪೋರ್ಟ್ ಇಲ್ಲಿದೆ, ನೋಡ್ಬನ್ನಿ. ಹೌದು, ಯಾದಗಿರಿ ಜಿಲ್ಲೆಯಲ್ಲೊಂದು ಪ್ರಜ್ಞಾವಂತ ನಾಗರಿಕೆಯ ತಲೆ ತಗ್ಗಿಸುವಂತಹ ಘಟನೆ ನಡೆದಿದೆ. ಯಾದಗಿರಿ ಜಿಲ್ಲೆಯ ಶಹಾಪುರ್ ನಗರದ ವಸತಿ ಶಾಲೆಯೊಂದರಲ್ಲಿ ವ್ಯಾಸಂಗ ಮಾಡ್ತಿದ್ದಂತಹ ವಿದ್ಯಾರ್ಥಿನಿ ಇವತ್ತು ಶೌಚಾಲಯದಲ್ಲಿ ಮಗುವಿಗೆ ಜನ್ಮ ಕೊಟ್ಟಿದ್ದಾಳೆ. ವಿದ್ಯಾರ್ಥಿನಿಯ ಹಾಸ್ಟೆಲ್ನಲ್ಲಿ ಹೆರಿಗೆಯಾಗಿದ್ದು ಹಾಸ್ಟೆಲ್ ಸಿಬ್ಬಂದಿ ಮೇಲೆ ಸಾಕಷ್ಟು ಅನುಮಾನ ಹುಟ್ಟುಹಾಕಿದೆ. ಬಾಲಕಿ ಗರ್ಭಿಣಿ ಅನ್ನೋದು ಗೊತ್ತಿದ್ರೂ ಪ್ರಕರಣ ಮುಚ್ಚಿ ಹಾಕಿದ್ರ ಅಥವಾ ಬಾಲ್ಯ ವಿವಾಹ ಆಗಿತ್ತಾ ಅನ್ನೋದ್ರ ಬಗ್ಗೆ ಅನುಮಾನ ಕೂಡ ಶುರುವಾಗಿದೆ. ಈ ನಿಟ್ಟಿನಲ್ಲಿ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸುಮೋಟೋ ಕೇಸ್ ಸಹ ದಾಖಲಾಗಿದ್ದು, ಮಕ್ಕಳ ಹಕ್ಕುಗಳ ಆಯೋಗದ ಸದಸ್ಯ ಶಶಿಧರ್ ಕೋಸುಂಬೆ ತೀವ್ರ ಕಳವಳವನ್ನು ವ್ಯಕ್ತಪಡಿಸಿದ್ದಾರೆ.
ಯಾದಗಿರಿ ಜಿಲ್ಲೆಯ ಶಾಪುರ್ ನಗರದ ವಸತಿ ಶಾಲೆಯೊಂದರಲ್ಲಿ ಶೌಚಾಲಯದಲ್ಲಿ ಒಂದು ಮಗುವಿಗೆ ಹೆರಿಗೆಯಾಗಿದೆ. ಇದು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ ತೀವ್ರವಾಗಿ ಕಳವಳ ವ್ಯಕ್ತಪಡಿಸ್ತಾ ಇದೆ. ಅದೇ ರೀತಿಯಾಗಿ ಈ ಘಟನೆ ಕುರಿತು ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗದಲ್ಲಿ ಸ್ವಯಂ ಪ್ರೇರಿತ ಪ್ರಕರಣ ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಯಾದಗಿರಿ ಜಿಲ್ಲೆಯಲ್ಲಿ ಸೇರಿದಂತೆ ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲಿ ರಾಜ್ಯ ಮಕ್ಕಳ ಹಕ್ಕುಗಳ ಆಯೋಗ 2000 ಮಕ್ಕಳ ರಕ್ಷಣೆ ನೀತಿ 2016 ಅನುಷ್ಠಾನ ಮಾಡಬೇಕು, ಅದು ಕಾರ್ಯಪ್ರವೃತ್ತರಾಗಬೇಕು, ಸಮಿತಿಗಳ ಸಭೆ ಮಾಡಬೇಕು ಅಂತಕ್ಕಂಥದ್ದು ಬಹಳಷ್ಟು ಎಲ್ಲ ಕಡೆ ದಟ್ಟವಾಗಿ ಮತ್ತೆ ಅವರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಕೆಲಸ ಆಯೋಗ ಮಾಡಿದೆ. ಆದರೂ ಸಹಿತ ಈ ತರದ ದುರ್ಘಟನೆಗಳು ಮೇಲಿನ ಮೇಲೆ ರಾಜ್ಯದಲ್ಲಿ ನಡೀತಾ ಇರುವುದು ಬಹಳ ಬೇಸರದ ಸಂಗತಿಯಾಗಿದೆ. ಹೀಗಾಗಿ ಈಗಾಗಲೇ ನಾನು ನಮ್ಮ ಯಾದಗಿರಿಯ DCP ಅವರಿಗೆ ಮಾತನಾಡಿದ್ದೇನೆ. ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪ್ರಕರಣ ದಾಖಲು ಮಾಡಬೇಕು. ಅದೇ ರೀತಿಯಾಗಿ ವಿಸ್ತೃತವಾದ ವರದಿಯನ್ನು ಇಂದು ಸಂಜೆ ಒಳಗೆ ಆಯೋಗ ಸಲ್ಲಿಸಬೇಕಂತ ಸೂಚನೆ ಕೊಟ್ಟಿದ್ದೇನೆ.
ಇನ್ನು ಹೆರಿಗೆಯಾದ ಬಾಲಕಿ ಹಾಗೂ ಮಗುವನ್ನ ಶಹಾಪುರ್ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಸದ್ಯ ಆಸ್ಪತ್ರೆಯಲ್ಲಿ ತಾಯಿ ಮಗುವಿಗೆ ಚಿಕಿತ್ಸೆ ಕೂಡ ನೀಡಲಾಗ್ತದೆ. ಖುದ್ದು ಆಸ್ಪತ್ರೆಗೆ ಯಾದಗಿರಿ ಡಿಸಿ ಹರ್ಷಲ್ ಬೋಯರ್ ಹಾಗೂ ಎಸ್ಪಿ ಪೃಥ್ವಿಕ್ ಶಂಕರ್ ಭೇಟಿ ನೀಡಿದ್ದಾರೆ. ಬಳಿಕ ಕೂಡಲೇ ಪೋಕ್ಸೋ ಪ್ರಕರಣ ದಾಖಲಿಸಿಕೊಂಡು ಮುಂದಿನ ತನಿಖೆ ಕೂಡ ಕೈಗೊಂಡಿದ್ದಾರೆ. ಅಲ್ಲದೆ ಪ್ರಕರಣ ಗೊತ್ತಿದ್ರೂ ಮುಚ್ಚಿಡಲು ಯತ್ನಿಸುತ್ತಿರುವಂತಹ ಅಧಿಕಾರಿಗಳ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳುವಂತಹ ಭರವಸೆಯನ್ನ ಕೂಡ ಅವರು ನೀಡಿದ್ದಾರೆ. ಒಟ್ಟಾರೆ ಆಟ ಪಾಠ ಅಂತ ಓಡಾಡ್ಕೊಂಡಿರಬೇಕಾಗಿದ್ದಂಥ ಬಾಲಕಿ ಹೆರಿಗೆಯಾಗಿದ್ದು ಬೇಸರದ ಸಂಗತಿ. ಹೌದು, ಕೂಡಲೇ ಅಧಿಕಾರಿಗಳು ತನಿಖೆ ನಡೆಸಿ ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಬೇಕೆನ್ನುವುದೇ ಸಾರ್ವಜನಿಕರ ಆಗ್ರಹವಾಗಿದೆ.
ನಮಗೆ ಗೊತ್ತಿರೋ ಪ್ರಕಾರ ಈ ಎಲ್ಲ ಒಂದು ಘಟನೆ ನಡೆದಿದೆ. ನಾವು ಈಗ ಎಲ್ಲ ವಿಷಯಗಳು ವಿಚಾರ ಹಂತದಲ್ಲಿ ಇರೋದ್ರಿಂದ ಯಾವುದು ಡೀಟೇಲ್ಸ್ಗಳು ನಾವು ಈಗ ಬಹಿರಂಗವಾಗಿ ತಮ್ಮ ಕಡೆ ಜೊತೆಗೆ ಹಂಚ್ಕೊಳಕ್ ಆಗೋದಿಲ್ಲ. ಬಟ್ ಈಗ ಅದೇ ಆಡಳಿತ ವತಿಯಿಂದ ಮತ್ತು ನಮ್ಮ ಕಾನೂನಾತ್ಮಕ ರೀತಿಯಿಂದ ಏನೇನ್ ಆಗಿದೆ, ಅದರಲ್ಲಿ ಯಾರ್ಯಾರ್ದು ತಪ್ಪುಗಳು ಇದಾವೆ, ಅದು ಎಲ್ಲ ನಾವು ಪರಿಶೀಲನೆ ಈಗ ಮಾಡ್ತಾ ಇದೀವಿ. ಮತ್ತು ನಮ್ಮ ಕಡೆ ಇರೋದು ಕಾನೂನು ಪ್ರಕಾರ ಅಂದ್ರೆ ಬೀಟ್ ನಮ್ ಪಾಸ್ಕೋ ತರನ ಬೇರೆ ಆಕ್ಟ್ಸ್ ಇರ್ಲಿ ಅಥವಾ ಆ ಸಂದರ್ಭದಲ್ಲಿ ಯಾವ್ಯಾವ ಆಕ್ಟ್ಸ್ಗಳು ಎಲ್ಲ ಇದರ ಕಾನೂನುಗಳು ಬರ್ತದೆ, ಅದೆಲ್ಲ ನಾವು ಅದರಲ್ಲಿ ಕಲ್ಮಗಳು ಹಾಕಿ ಅದು ಲೀಗಲ್ ಜೊತೆಗೆ ನಮ್ಮ ಆಡಳಿತ ದೃಷ್ಟಿಯಿಂದ ಯಾರ್ಯಾರು ಅಧಿಕಾರಿಗಳು ಎಲ್ಲ ಅದರಲ್ಲಿ ಸ್ವಲ್ಪ ಅವ್ರದ್ದು ನ್ಯೂನತೆಗಳು ಕಂಡು ಬಂದಿದೆ, ಅದು ಕೂಡ ನಾವು ಕ್ರಮ ಎಲ್ಲ ವಹಿಸ್ತೀವಿ. ಸೊ ತಾವುಗಳು ಎಲ್ಲರಿಗೂ ಈಗ ನಮ್ಮ ಅಂದ್ರೆ ಎಲ್ಲರಿಗೂ ಮನವಿ ಅಂದ್ರೆ ಇದು ಎಲ್ಲ ಸ್ವಲ್ಪ ಸೆನ್ಸಿಟಿವ್ ಪ್ರಕರಣ ಇರೋದ್ರಿಂದ ಯಾವುದು ಹೆಚ್ಚುವರಿ ಮಾಹಿತಿ ನಾವು ಈಗ ನಮ್ಗೆ ಶೇರ್ ಮಾಡಕ್ ಆಗಿಲ್ಲ. ಮತ್ತು ಬಟ್ ನಾವೆಲ್ಲ ನಮ್ಮ ಅಂದ್ರೆ ಸರ್ಕಾರ ವತಿಯಿಂದ, ಜಿಲ್ಲಾಡಳಿತ ವತಿಯಿಂದ, ಪೊಲೀಸ್ ವತಿಯಿಂದ ನಾವು ಕ್ರಮಗಳು ನಾವು ತಗೊಳ್ತಾ ಇದೀವಿ. ಇದಕ್ಕಿಂತ ಜಾಸ್ತಿ ನಾವು ಸದ್ಯಕ್ಕೆ ಹೇಳೋದ್ ಬೇಡ, ಯಾಕಂದ್ರೆ ಮೆಡಿಕಲ್ ರಿಪೋರ್ಟ್ಸ್ ಎಲ್ಲ ಅವೇಟೆಡ್ ಇದಾವೆ. ಸೊ ಅದು ಯಾವಾಗ ಬರುತ್ತೆ ಮಾಹಿತಿ ಅವಾಗ ನಾವು ಕೊಡ್ತೀವಿ. ಬಟ್ ಇದರಲ್ಲಿ ಯಾರದ್ದು ಲೋಪದೋಷ ಆಗಿದ್ದಾವೆ ಅದ್ರ ಮೇಲೆ ಕ್ರಮ ಎಲ್ಲ ತಗೊಳ್ತೀವಿ.
ಈಗ ಸಂಬಂಧಪಟ್ಟ ಅಧಿಕಾರಿಗಳು, ಈಗ ವಾರ್ಡನ್ನಾರ, ಪ್ರಿನ್ಸಿಪಲ್ ಅವರ, ಸ್ಟಾಫ್ ನರ್ಸ್ ಬರ್ತಾರ, ವೈದ್ಯರು ಬರ್ತಾರ, ಎಲ್ಲರೂ ಹೊಣೆಗಾರರು.
ಇಲ್ಲ ಸರ್.
ಇವ್ರ ಮ್ಯಾಗ ಏನು ಮಾಡಿ ಇಮಿಡಿಯೇಟ್ ಆಗಿ ಕ್ರಮ
ಈಗ ಅದೇ ನಾನು ಹೇಳ್ತಾ ಇದ್ದೀನಿ. ಸೊ ನಾವು ಈಗ ಈ ಹಂತದಲ್ಲಿ ಯಾವ್ದು ವಿಷಯಗಳು ನಾವು ಹಂಚ್ಕೊಳಕ್ ಆಗೋದಿಲ್ಲ. ಬಟ್ ನಾವು ತಾವು ಹೇಳೋದ್ ಪ್ರಕಾರ ನಾವು ಎಲ್ಲರಿಗೂ ಸ್ವಲ್ಪ ಪರಿಶೀಲನೆ ಮಾಡ್ತಾ ಇದೀವಿ ಯಾರ ಕಡೆಯಿಂದ.
ಅಲ್ಲ ಸರ್, ಈಗ ಆಯ್ತು ಅಂತಂದ್ರೆ ಈ ಪಾಲಕರ ಬಳಿ ಆತಂಕ ಮೂಡಿದೆ ಸರ್. ನಮ್ಮ ಮಕ್ಕಳನ್ನ ನಾಳಿನಿಂದ ಹೊರಗೆ ಹಾಸ್ಟೆಲ್ನ ಬಿಡ್ಲಾರ್ದಂತ ಪರಿಸ್ಥಿತಿ ಅದಂತಾರೆ
Yes,
ಆಮೇಲೆ ಶಿಕ್ಷಣ ಇಲಾಖೆ
ಅವ್ರ ಅವಸ್ಥೆ ಏನು?
correct correct correct.
DDP ಅವ್ರು ಏನ್ ಮಾಡಿದ್ರು?
ಶಿಕ್ಷಣ ಇಲಾಖೆ DDP ಅವ್ರು ಏನ್ ಮಾಡಿದ್ರು?
So ಈಗ
ಪಾಲಕರಿಗೆ ಏನ್ ಹೇಳ್ತೀರಾ ತಾವು?
ಪಾಲಕರಿಗೆ ಏನ್?
ನಾವು ಈಗ ಕ್ರೈಸ್ಟ್ ಕಡೆಯಿಂದ ನಡೆಸ್ತಕ್ಕಂತ ಹಾಸ್ಟೆಲ್ಸ್ ಎಲ್ಲ ಇರುತ್ತೆ, ಅವರಿಗೆ ಕೂಡ ಈ ವಿಷಯ ಬಗ್ಗೆ ಸ್ವಲ್ಪ ನಾವು ತಿಳಿಸ್ತಾ ಇದೀವಿ. ಮತ್ತು ಯಾವ್ಯಾವ ಇದರಲ್ಲಿ.